ಸ್ನೇಹಿತರೆ, ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ದೀರಾ, ಲಡಾಖಲ್ಲಿ ಏನಿದೆ, ತುಂಬ ಜನ ಅಲ್ಲಿಗೆ ಬರ್ತಾರಲ್ಲ, ಯಾವ ಪ್ಲೇಸ್ ಇದೆ ನೋಡೋಕ್ಕೆ, ಅಷ್ಟೊಂದು ಜನ ಬರ್ತಾರಲ್ಲ, ಅಂಥ ಪ್ಲೇಸ್ ಅಲ್ಲಿ ಏನೇನೈತೆ ಖಂಡಿತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಕ್ಕೆ ಲಡಾಖಿಗೆ ಅಷ್ಟೊಂದು ಜನ ಬರ್ತಾರೆ ಅಂದರೆ ಸ್ನೇಹಿತರೆ, ಜಾಸ್ತಿ ಬೈಕಲ್ಲೇ ಬರೋದು ಮತ್ತು ಕಾರಲ್ಲೂ ಬರ್ತಾರೆ. ಬೈಕಲ್ಲಿ ಬರೋರು 1 ಲಕ್ಷ ದುಡ್ಡು ಇಟ್ಕೊಂಡು ಬಂದೇ ಬರ್ತಾರೆ. ಕಾರಲ್ಲಿ ಬರೋರು ಒಂದು 5 ಲಕ್ಷ ದುಡ್ಡು ಇಟ್ಕೊಂಬರ್ಬೇಕು. ಯಾಕೆಂದರೆ ಒಂದು 3,000 4,000 ಜರ್ನಿ ಮಾಡ್ಕೊಂಡು ಬರಬೇಕು ಅಂದರೆ ತುಂಬಾ ಕಷ್ಟ. ಆದರೆ ಈ ಬೆಟ್ಟದ ಮಧ್ಯೆ ಗಾಡಿ ಓಡಿಸೋದಿದೆಯಲ್ಲ, ಅದು ಸಿಗೋ ಫೀಲಿಂಗೇ ಬೇರೆ ಸ್ನೇಹಿತರೆ. ನಾವು ಊರಲ್ಲಿ ಸಿಟಿ ಕಡೆ ಓಡಿಸೋ ಫೀಲಿಂಗೇ ಬೇರೆ, ಬಟ್ ಇಲ್ಲಿ ಲಡಾಖಲ್ಲಿ ಬಂದು ನಾವು ಬೈಕ್ ಓಡಿಸೋ ಫೀಲಿಂಗೇ ಬೇರೆ. ನೀವು ನೋಡ್ತಾ ಇದ್ದೀರಾ, ಫುಲ್ಲು ಬೆಟ್ಟ, ಇಂಥ ಮಧ್ಯೆ ನಾವು ಗಾಡಿ ಓಡಿಸ್ತಾ ಇದ್ದೀವಲ್ಲ, ಅಲ್ಲಿ ಸಿಗೋ ಮಜಾನೇ ಬೇರೆ ಸ್ನೇಹಿತರೆ. ನಾವು ದೊಡ್ಡ ದೊಡ್ಡ ಬೈಕ್ ತಂದರೆ ಸ್ನೇಹಿತರೆ, ಇಲ್ಲಿ ಯಾವ ರೀತಿಯಲ್ಲಿ ಓಡಿಸ್ಬೋದು ಅಂದರೆ ತುಂಬಾ ಖುಷಿಯಾಗುತ್ತೆ. ಇಂಥ ಜಾಗದಲ್ಲಿ ನಾವು ಬೈಕ್ ಓಡಿಸೋದು ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲನ ದೊಡ್ಡ ದೊಡ್ಡ ಬೈಕು ಸುಮಾರು ಎಲ್ಲ ಒಂದು 10 ಲಕ್ಷ 15 ಲಕ್ಷ ಬೈಕಲ್ಲೆಲ್ಲ ಬರ್ತಾರೆ. ಕಾರಲ್ಲೂ ಅಷ್ಟೇ, ದೊಡ್ಡ ದೊಡ್ಡ ಕಾರಲ್ಲೂ ಸಹ ಇಲ್ಲಿ ಬರ್ತಾರೆ. ಇಲ್ಲಿಗೆ ಜಾಸ್ತಿ ಯಾರು ಬರೋಕ್ಕೂ ಅಲ್ಲ, ಒನ್ ಟೈಮು ಟೂ ಟೈಮ್ ಅಷ್ಟೇ ಸ್ನೇಹಿತರೆ ಬರೋಕ್ಕಾಗೋದು. ಬಟ್ ನಾನು ಇದು ಎರಡನೇ ಸಲ ಬರ್ತಾ ಇರೋದು. ಯಾಕೆಂದರೆ ನನ್ನ ಅನುಭವನೇ ಜಾಸ್ತಿನೇ ಇದೆ. ಯಾಕೆಂದರೆ 100 CCಯಲ್ಲಿ ಬಂದವ್ರಿಗೆ ಜಾಸ್ತಿನೇ ಅನುಭವ ಇರುತ್ತೆ. ದೊಡ್ಡ ಗಾಡಿಯವ್ರಿಗೂ ಅವ್ರಿಗೂ ಅನುಭವ ಕಡಿಮೆನೇ ಇರುತ್ತೆ. ಯಾಕೆಂದರೆ ಅವ್ರ ಗಾಡಿ ಯಾವ ರೀತಿ ಸ್ಪೀಡಾಗಿ ಹೋಗುತ್ತೆ ಮತ್ತು ನಮ್ಮ 100 CC ಯಾವ ರೀತಿ ಸ್ಪೀಡಾಗಿ ಹೋಗುತ್ತೆ ಎಂಬುದು ನಮ್ಮ ಅನುಭವ ನಾವು ಹೇಳ್ತೀವಿ ಸ್ನೇಹಿತರೆ. 100 CCಯಲ್ಲಿ ಯಾರೆಲ್ಲ ಬಂದಿದ್ದೀರಾ ಲಡಾಖಿಗೆ, ಅವ್ರ ಅನುಭವನೇ ಜಾಸ್ತಿನೇ ಇರುತ್ತೆ ಸ್ನೇಹಿತರೆ. ನನಗೂ ಒಂದಕ್ಕೂ ಡಬ್ಬಲ್ ಅನುಭವ ಜಾಸ್ತಿ ಆಯ್ತು ನನಗೆ. ನೋಡ್ತಾ ಇದ್ದೀರಾ, ಲಡಾಖಲ್ಲಿ ಇದೇ ರೋಡು ಸ್ನೇಹಿತರೆ. ನೋಡಿ ಯಾವ ರೀತಿ ಇದೆ ಅಂದರೆ ಲಡಾಖಲ್ಲಿ ರೋಡು. ಇಂಥ ರೋಡ್ಗೆ ಸ್ನೇಹಿತರೆ ನಾವು 200 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ಬೋದು, ಹಂಗಿದೆ ರೋಡ್ ಇದು. ನೋಡ್ತಾ ಇದ್ದೀರಲ್ಲ, ತುಂಬ ಜನ ಬೈಕ್ ಕ್ರೇಜಿ ಇರೋರು, ಖಂಡಿತ ದುಡ್ಡಿರೋರು ಇಲ್ಲಿಗೆ ಲಡಾಖಿಗೆ ಖಂಡಿತ ಬರ್ತಾರೆ. ದೊಡ್ಡ ದೊಡ್ಡ ಬೈಕ್ ಇಟ್ಟಿರೋರು, ಬೈಕ್ ಕ್ರೇಜಿ ಇರೋರು ಖಂಡಿತ ಲಡಾಖ್ ಒಂದೊಮ್ಮೆ ಬಂದು ಹೋಗೇ ಹೋಗ್ತಾರೆ. ಇದೇನಿದ್ರು ನಾವು ಪದೇ ಪದೇ ಬರೋಕ್ಕಾಗೋದಿಲ್ಲ, ಒಂದು ಸಲ ಎರಡು ಸಲ ಅಷ್ಟೇ ಸ್ನೇಹಿತರೆ ಬರೋಕ್ಕಾಗೋದು. ಯಾಕೆಂದರೆ ಅಷ್ಟು ನಾವು ಲಾಂಗ್ ಬರಬೇಕು ಅಂದರೆ ಸುಮಾರು 1 ಲಕ್ಷ ಬೈಕಲ್ಲಿ ಬರಬೇಕು ಅಂದರೆ 1 ಲಕ್ಷದ ಮೇಲೆ ದುಡ್ಡೇ ಖರ್ಚಾಗುತ್ತೆ. ನಾವು ಬೆಂಗಳೂರಿಂದ ಬರಬೇಕು ಅಂದರೆ. ಕಾರಲ್ಲಿ ಬರೋರು ಅಷ್ಟೇ, ಸುಮಾರು ಏನಿಲ್ಲ ಅಂದ್ರೆ ಒಂದು 5 ಲಕ್ಷ ತರಬೇಕಾಗುತ್ತೆ. ಏನಾದ್ರು ಕಾರ್ ಏನಾದ್ರು ಒಂದು ಸ್ವಲ್ಪ ಪ್ರಾಬ್ಲಮ್ ಬಂತು ಅಂದರೆ ತುಂಬಾ ದುಡ್ಡು ಖರ್ಚಾಗುತ್ತೆ ಈ ಕಡೆ ಎಲ್ಲನ. ನೋಡಿದ್ರಲ್ಲ, ಲಡಾಖಲ್ಲಿ ನೋಡೋ ಅಂಥದ್ದು ಏನಿಲ್ಲ ಸ್ನೇಹಿತರೆ. ಬಟ್ ಅಲ್ಲಿ ಬಂದು ನಾವು ಗಾಡಿ ಓಡಿಸ್ತೀವಲ್ಲ, ಅಷ್ಟು ದೂರ ಬಂದು ಸುಮಾರು 1,500 ಬೆಟ್ಟದ ಥರನೇ ಐತೆ. ನಾವು 1,500 ಕಿಲೋಮೀಟ್ರ್ ಬೆಟ್ಟದ ಮಧ್ಯೆನೇ ಓಡಿಸ್ಕೊಂಬರ್ಬೇಕು. ಅಲ್ಲಿ ಸಿಗೋ ಫೀಲಿಂಗೇ ಬೇರೆ. ರೋಡೂ ಅಷ್ಟೇ ಸ್ನೇಹಿತರೆ, ತುಂಬ ಖರಾಬಾಗಿರುತ್ತೆ. ಮತ್ತು ಒಂದೊಂದು ಸ್ನೋ ಇರುತ್ತೆ, ಒಂದೊಂದು ರೋಡ್ ತುಂಬ ಚೆನ್ನಾಗಿರುತ್ತೆ, ಒಂದೊಂದು ರೋಡ್ ಫುಲ್ಲು ಅಪ್ಪಿರುತ್ತೆ. ಯಾಕೆಂದರೆ ಲಡಾಖ್ ಒಂದು ಟ್ರಿಪ್ ಬಂದುಬಿಟ್ರೆ ಅವಾಗ ಗೊತ್ತಾಗುತ್ತೆ, ಎಲ್ಲ ಅನುಭವನೂ ಗೊತ್ತಾಗುತ್ತೆ ಬೈಕಲ್ಲಿ. ಅನುಭವ ಆಗಬೇಕು ಅಂದರೆ ಖಂಡಿತ ನೀವು ಒಮ್ಮೆ ಲಡಾಖ್ ಬನ್ನಿ. ಯಾಕೆಂದರೆ ನಾವು ಬೈಕಲ್ಲಿ ಬರಬೇಕು ಅಂದ್ರೆ 1 ಲಕ್ಷದ ಮೇಲೆ ದುಡ್ಡು ತರಲೇಬೇಕು. ಕಾರಲ್ಲಿ ಬರಬೇಕು ಅಂದ್ರೆ ಒಂದು 5 ಲಕ್ಷ ದುಡ್ಡು ತರಬೇಕು. ನೋಡ್ತಿರಲ್ಲ ಸ್ನೇಹಿತರೆ, ತುಂಬಾ ಕಷ್ಟ ಇಲ್ಲಿ ಬರೋದು. ಯಾಕೆಂದರೆ ನಮ್ಮ ಜೀವ ಇರುತ್ತೋ ಇರೋಲ್ವೋ ಗೊತ್ತಿಲ್ಲ ಸ್ನೇಹಿತರೆ. ಲಡಾಖಿಗೆ ಬಂದವ್ರಿಗೆ ಖಂಡಿತ ಅವು ನಂಬಿಕೆನೇ ಇರೋದಿಲ್ಲ. ಯಾಕೆಂದರೆ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ಕೊಂಡು ಧೈರ್ಯ ಮಾಡ್ಕೊಂಡು ನಾವು ಇಷ್ಟು ಲಾಂಗು ಖಂಡಿತ ಬರಬೇಕು. ನೋಡ್ತಾ ಇದ್ದೀರಲ್ಲ, ಅಲ್ಲಾಗುವ ಟ್ರಾಫಿಕ್ ಜಾಮ್ಗಳು ನೋಡ್ತಾ ಇದ್ದರೆ 1 ಅವರ್ ನಿಂತ್ಕೋಬೇಕು ನೋಡಿ.
ಆ ಲಾರಿಗಳು ನೋಡ್ತಾ ಇದ್ರೆ ಸ್ನೇಹಿತರೆ, ಆ ಲಾರಿಯಿಂದಲೇ ನಮಗೆ ಟ್ರಾಫಿಕ್ ಆಗೋದು. ಬೈಕ್ಗಳಿಗಂತೂ ಬಂದರೆ, ಬೈಕು ಕಾರಲ್ಲಿ ಬಂದ್ಬಿಟ್ರೆ ಲಾರಿ ನೋಡ್ತಾ ಇದ್ರೆ ಎಲ್ಲ ಟ್ರಾಫಿಕ್ ಜಾಮು. ನೋಡಿ, ಎಷ್ಟೆಷ್ಟು ದೊಡ್ಡ ಲಾರಿಗಳೆಲ್ಲ ನಿಂತಿದ್ದಾವೆ, ಎಲ್ಲ ಟ್ರಾಫಿಕ್ ಜಾಮ್ ಆಗಿದೆ. ಇದೆಲ್ಲ ಅಲ್ಲಿ ನೋಡೋ ಖುಷಿನೇ ಬೇರೆ. ಅಲ್ಲಿ ಒಂದೊಂದು ಗಂಟೆ ನಿಂತ್ಕೊಂತೀವಲ್ಲ ಆ ಚಳಿಯಲ್ಲಿ, ಟ್ರಾಫಿಕ್ ಜಾಮಲ್ಲಿ, ಆ ಸಿಗೋ ಖುಷಿನೇ ಬೇರೆ. ಈ ಏನಿರೋ ಲಡಾಖ್ ಒನ್ ಟೈಮು ಟೂ ಟೈಮ್ ಬರೋಕ್ಕೆ ಅಷ್ಟೇ ಸ್ನೇಹಿತರೆ, ಪದೇ ಪದೇ ಬರೋಕ್ಕಾಗೋದಿಲ್ಲ. ಯಾಕೆಂದರೆ ಇಷ್ಟು ಲಾಂಗು, ಆ ಚಳಿಯಲ್ಲಿ ಗಾಡಿ ಓಡಿಸ್ಕೊಂಡು ಮತ್ತು ಪೆಟ್ರೋಲು ಮತ್ತು ದುಡ್ಡು ಅಮೌಂಟೇ ಜಾಸ್ತಿ ಖರ್ಚಾಗೋದು. ನಾವು ದೊಡ್ಡ ಗಾಡಿ ಏನೋ ಪ್ರಾಬ್ಲಮ್ ಕೊಡ್ತು ಅಂದರೆ ಅವು ತೆಳ್ಳಬೇಕು, ಏನಾದ್ರೂ ರೆಡಿ ಮಾಡೋಕ್ಕೇ ಲಕ್ಷಾಂತರ ಗಾಡಿ ಒಂದೇ 1 ಲಕ್ಷ ಇದ್ದರೆ ರೆಡಿ ಮಾಡೋಕ್ಕೆ 50,000 ಕೇಳ್ತಾರೆ. ಆ ರೀತಿಯಲ್ಲಿ ಅಲ್ಲಿ ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ಇದೆ ಅಂತನ ಈ ಲಡಾಖಲ್ಲಿ. ನೋಡಿ, ಫುಲ್ಲು ಟ್ರಾಫಿಕ್ ಜಾಮು ನೋಡಿ, ಲಾರಿಗಳೆಲ್ಲ ನಿಂತಿದ್ದಾವೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇಲ್ಲಿ ನಾವು ಲಡಾಖ್ಗೆ ಬಂದ್ಬಿಟ್ರೆ ಟ್ರಾಫಿಕ್ ಜಾಮ್ ಆಗ್ಬಿಟ್ರೆ ಗಾಡಿ ಓಡಿಸೋದೇ ಕಷ್ಟ ನೋಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೀವು ಕೊನೆ ತನಕ ನೋಡಿದ್ದೀರಾ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕೊನೆಯಲ್ಲಿ ವಿಡಿಯೋನ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. Okay, thank you.